ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳೇನು ಕರ್ನಾಟಕದಲ್ಲಿ ತುಂಬಾ ತುಂಬಿದ್ದಾರೆ. ಯಾರು ಯಾರ್ದು ಬಿಚ್ಚಿಡಲ್ಲ ತಿಳ್ಕೊಬೇಡಿ, ಎಲ್ಲ ಟಾಪ್ ಸೀನಿಯರ್ ಲೀಡರ್ಸ್ ಗಳೆಲ್ಲ ಅಡ್ಜಸ್ಟ್ಮೆಂಟ್ ಅಲ್ಲಿ ಇರುವಂತವ್ರು. ಹಾಗಾಗಿಯೇ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಅದರ ವಿರುದ್ಧವಾಗಿ ಇವತ್ತು ನಮ್ಮ ರೈತರಿಗೆ, ನಮ್ಮ ಮಠಮಾನ್ಯಗಳಿಗೆ, ನಮ್ಮ ದೇವಸ್ಥಾನಗಳಿಗೆ, ನಮ್ಮ ಸಾಮಾನ್ಯ ಜನರಿಗೆ, ಸಂಘ ಸಂಸ್ಥೆಗಳಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಇಲ್ಲ ಅಂತಂದ್ರೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಹೋರಾಟ ಕೂಡ ಹಲ್ಲಾಡಿಸ್ಬಿಡ್ತಾರೆ, ವಾಲ್ಮೀಕಿ ಹೋರಾಟ ಹಲ್ಲಾಡಿದಾಗೆ ಅಂತ ಹೇಳ್ಬಿಟ್ಟು ನಾವಿವತ್ತು ಈ ಒಂದು ಅಭಿಯಾನವನ್ನು ಕೈಗೊಂಡಿದ್ದೀವಿ ಬಂಧುಗಳೇ. ಇದು ಎರಡನೇ ಹಂತದ ಅಭಿಯಾನ. ನಾವು ನಿಮಗೆ ಬರೀ ಬಂದು ಊರೂರಿಗೆ ಬಂದು ಭಾಷಣವನ್ನು ಮಾಡಿ ನಿಮ್ಮ ಹತ್ರ ಶಿಳ್ಳೆ ಚಪ್ಪಾಳೆ ಗಿಟ್ಟಿಸಿ ನಿಮ್ಮ ಹತ್ರ ಒಂದು 2 ಗಂಟೆ 3 ಗಂಟೆ ಟೈಮ್ ಕಳ್ಕೊಂಡು ಹೋಗ್ತಾ ಇಲ್ಲ. ನಿಮಗೆ ಫಸ್ಟ್ ಹಂತದ ಮೊದಲನೇ ಹಂತದ ಅಭಿಯಾನ ನಡೀತು. ಬೀದರಿಗೆ ಹೋದು, ಅನಂತರ ಬಿಜಾಪುರದಲ್ಲಿ Yatnal ರು ಈ ಒಂದು ಅಭಿಯಾನವನ್ನು ಅವರೇ ಕೈಗೆತ್ತಿಕೊಂಡವರು. ಸ್ಥಳಕ್ಕೆ ಜೆಪಿಸಿ ಚೇರ್ಮನ್ ಕರೆಸಿದ್ರು, ಕೇಂದ್ರ ಸಚಿವರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರನ್ನ ಕರೆಸಿದ್ರು, ಪ್ರಹ್ಲಾದ್ ಜೋಶಿ ಅವರನ್ನ ಕರೆಸಿದ್ರು. ಹಾಗೆ ಅಷ್ಟಕ್ಕೆ ಮಾತ್ರ ನಿಲ್ಲಿಲ್ಲ, ಇಡೀ ರಾಜ್ಯಾದ್ಯಂತ ಒಂದು ಹಂತದ ಅಭಿಯಾನ ಮಾಡಿದ ನಂತರ ನೇರವಾಗಿ ಪಾರ್ಲಿಮೆಂಟ್ಗೆ ಹೋಗಿ ಅಲ್ಲಿಂದ ಸಚಿವರನ್ನ ಭೇಟಿ ಮಾಡುವಂತ ಪ್ರಯತ್ನ ಇತ್ತು. ಜೆಪಿಸಿ ಎದುರುಗಡೆ ಮತ್ತೆ ಹೋಗಿ ಜೆಪಿಸಿ ನಲ್ಲಿ ಜಾಯಿಂಟ್ ಸೆಕ್ರೆಟರಿ ಮತ್ತು ಅಂಡರ್ ಸೆಕ್ರೆಟರಿ ಎದುರುಗಡೆ ಯಾವ್ಯಾವ ಪ್ರಶ್ನೆಗಳನ್ನ ಕೇಳಬೇಕು, ರಾಜ್ಯದಿಂದ ಯಾವ್ಯಾವ ದಾಖಲೆ ತರಿಸಬೇಕು, ನಮ್ಮ ರೈತರಿಗೆ ಯಾವ ರೀತಿ ಸಹಾಯ ಮಾಡಬೇಕು, ಒತ್ತಾಯದ ತಿದ್ದುಪಡಿನಲ್ಲಿ ಯಾವ್ಯಾವ ಅಂಶಗಳನ್ನ ನಾವು ಅಳವಡಿಸಬೇಕು ಅನ್ನೋದ್ರ ಬಗ್ಗೆ ನಮ್ಮ ಕುಮಾರ್ ಬಂಗಾರಪ್ಪನವರಿಗೆ ಅವರ ಮುಂದೆ ಬಿಟ್ಟು ಅವರಿಗೆ ಅದ್ರ ಬಗ್ಗೆ ಆಳವಾದ ಅಧ್ಯಯನ ಇತ್ತು. ಮನವರಿಕೆ ಮಾಡುವ ಕೆಲಸವನ್ನು ನಾವು ಮಾಡಿದ್ದೀವಿ. ಇದು ಬರೀ ಭಾಷಣ ಕೊಡುವಂತ ಹೋರಾಟ ಅಲ್ಲ, ಅದು ನಿಮಗೆ ನ್ಯಾಯ ಕೊಡಿಸುವಂತ ಹೋರಾಟ. ಒಂದು ಪ್ರಾಮಾಣಿಕ ಕಾಳಜಿ ಇಟ್ಕೊಂಡು ಬಂದಿದ್ವಿ. ಚುನಾವಣೆ ಇನ್ನು ಮುಂದೆ 3.5 ವರ್ಷದ ಆಚೆ ಇದೆ. ಈ ಇಶ್ಯೂಕ್ಕೆ ನಾವು ನ್ಯಾಯ ಕೊಡಿಸಿದ್ರೆ ಬೇರೆ ಇಶ್ಯೂ ತಗೊಳ್ತೀವಿ. ಆದ್ರೆ ಈ ನ್ಯಾಯ ಕೊಡಿಸುವಂತ ಉದ್ದೇಶ ಇಟ್ಕೊಂಡು ಬಂದಿದೀವಿ ಹೊರತು ಏನ್ ಚುನಾವಣೆ ಹತ್ರ ಬರ್ತಾ ಇದೆ, ಇವ್ರ ತರ ಏನು ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡಕ್ಕೆ ಹೊರಟಿಲ್ಲ. ಅದೇ ರೀತಿ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂದ್ರು. ಮತ್ತೆ ಮೊನ್ನೆ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ 1924 ನಡೆದಿತ್ತು. 100 ವರ್ಷದ ಅಧಿವೇಶನವನ್ನು ಮತ್ತೆ ಮಾಡ್ಲಿಕ್ಕೆ ಹೊರಟ್ರು. ಅದರಲ್ಲಿ ಬ್ಯಾಕ್ ಡ್ರಾಪ್ ನಲ್ಲಿ ಕನ್ನಡನೇ ಇಲ್ಲ. ಕನ್ನಡದ ಬಗ್ಗೆ ಬಹಳ ಮಾತಾಡಿದ್ರು, ಪುಕ್ಕಾಲು ಪುಕ್ಕವಾಗಿ ಮಾತಾಡಿದ್ರು. ಆ ರೀತಿ ಟೋಕಿ ರಾಜಕಾರಣಿಗಳು ನಾವಲ್ಲ. ನಾವು ಕನ್ನಡಿಗರ ಬಗ್ಗೆ ಪ್ರೀತಿ ಇಟ್ಕೊಂಡಿರೋರು, ನಮ್ಮ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ನಾವಿಲ್ಲಿ ಬಂದಿದ್ವಿ. ಬಂಧುಗಳೇ, ನೇರವಾಗಿ ಒಂದೆರಡು ವಿಷಯಕ್ಕೆ ಬರುವುದಾದ್ರೆ, ನೀವೆಲ್ಲ ಇಲ್ಲಿ ಬಹಳ ಜನ ಹಿರಿಯರಿದ್ದೀರಿ, ನಮ್ಮೆಲ್ಲ ಕಿರಿಯ ಸಹೋದರರಿದ್ದೀರಿ.
ಈ ನಮ್ಮಲ್ಲಿ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ತಾರೆ. ಅಂದ್ರೆ ಅಜ್ಜ ಅವರ ಆಸ್ತಿಗೆ ಮೊಮ್ಮಗಪ್ಪ ಹಕ್ಕುದಾರ ಆಗಿರ್ತಾನೆ. ನಿಮ್ಮ ಅಪ್ಪನು ಮಾರ್ಬೇಕು ಅಂತ ಹೇಳಿದ್ರೆ ಮೆಜಾರಿಟಿ ಬಂದಿರೋ ಮಕ್ಕಳಿಂದ ಸೈನ್ ತಗೋಬೇಕು. ಆದ್ರೆ ನೀವು ಇನ್ಹೆರಿಟ್ ಮಾಡ್ಬೇಕು ಅಂದ್ರೆ ಇನ್ಹೆರಿಟೆನ್ಸ್ ಆಕ್ಟ್ ಪ್ರಕಾರವಾಗಿ ನಿಮ್ಮ ಅಜ್ಜನ ಆಸ್ತಿಗೆ ನೀವು ಪಾಲ್ದಾರರಾಗಿರ್ತೀರಿ. ನೀವು ನಿಮ್ಮ ಅಜ್ಜನಿಂದ ತಂದೆಯಿಂದ ನಿಮ್ಮ ಆಸ್ತಿ ಅನ್ನೋದು ಹಕ್ಕನ್ನ ಪಡ್ಕೊಳ್ತೀರಿ. ಆದ್ರೆ ಇವತ್ತು ರೈತರ ಕೃಷಿ ಭೂಮಿಗೆ, ನಿಮ್ ಯಾವ್ದೋ ಸಂಘ ಸಂಸ್ಥೆಗಳ ಭೂಮಿಗೆ, ಮಠಗಳಿಗೆ, ಇದಕ್ಕೆಲ್ಲ ನಮ್ಮ ವಕ್ಫ್ ಆಸ್ತಿ ಅಂತ ಹೇಳಿ ರಾತ್ರೋರಾತ್ರಿ ನೋಟಿಸ್ ಕಳಿಸ್ತಾ ಇರೋದು. RTC ನಲ್ಲಿ 9ನೇ ಕಲಂನಲ್ಲಿ ಇದು ವಕ್ಫ್ ಆಸ್ತಿ ಅಂತ ನಮೂದನೆ ಮಾಡ್ತಿದ್ರಲ್ಲ, ಈ ಹಿಂದೂಗಳಿಗೆ ಈ ವಕ್ಫ್ ಮುಸಲ್ಮಾನರಿಗೆ ಯಾವಾಗ ಹುಟ್ಟಿದ್ರು ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಅಜ್ಜಂಗ ನಮ್ಮ ಮುತ್ತಾಜಂಗ ಇವ್ರು ಹುಟ್ಟಿದ್ರೆ ನಮ್ಮ ಆಸ್ತಿ ಇವ್ರಿಗೆ ಸೇರ್ಬೇಕು. ಆದ್ರೆ ನಮ್ಮ ಅಜ್ಜಿಗೆ ನಮ್ಮ ಮುತ್ತಾಜಿಗೆ ಇವ್ರು ಹುಟ್ಟಿದಾರ? ಹಾಗಾದ್ರೆ ನಮ್ಮ ಆಸ್ತಿ ಇವ್ರಿಗೆ ಹೆಂಗ್ ಹೋಗ್ತಾ ಇದೆ? ಇದನ್ನೇ ನಾವು ಕೇಳಲಿಕ್ಕೆ ಬಂದಿರೋದು ಬಂಧುಗಳೇ. ಬಿಜಾಪುರದಲ್ಲಿ ನಮ್ಮ Yatnal ಸಾಹೇಬ್ರು ಹೋರಾಟ ಕೇಳಿದ್ರು, ರೈತರ ಪರವಾಗಿ ಅಹೋರಾತ್ರಿ ಧರಣಿಯನ್ನು ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ನಮ್ಮ ರೈತರು ನೂರಾರು ವರ್ಷಗಳಿಂದ ಭೂಮಿಯನ್ನು ಉಳುಮೆ ಮಾಡ್ತಾ ಬರ್ತಾ ಇದ್ದಾರೆ. ಬೆಳಗ್ಗೆ ಎದ್ದು ಎಷ್ಟೋ ಏಳೋಷ್ಟೊಳಗಡೆ ನಿಮ್ಮ RTC ತೆಗೆದು ನೋಡಿದ್ರೆ ನಿಮ್ಮ RTC ಮೇಲೆ ಯಾವುದೋ ವಕ್ಫ್ ಸೇರಿದ್ದು ಆಸ್ತಿ ಅಂತ ಹೇಳ್ಬಿಟ್ಟು ನಮೂದನೆ ಮಾಡಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನಿಮ್ಮ ಅಪ್ಪಗೋ ನಿಮ್ಮ ಅಜ್ಜಗೋ ಈ ವಕ್ಫ್ ಯಾವಾಗ ಹುಟ್ಟುಬಿಡ್ತು ಅಂತ ಹೇಳಿ ನಿಮಗೆ ಆಶ್ಚರ್ಯ ಆಗುವಂತ ಪರಿಸ್ಥಿತಿ ಬಂದೋಗಿದೆ.